ನಮಸ್ಕಾರ friends, welcome back to my channel. Akshaya Tritiya ಅನ್ನೋದು ಎಲ್ಲರಿಗೂ ವಿಶೇಷವಾದ ಹಬ್ಬವಾಗಿದೆ. ಸಮೃದ್ಧಿ, ಅದೃಷ್ಟ, ಹೊಸ ಆರಂಭ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದೇ ಅಕ್ಷಯ ತೃತೀಯ ಹಬ್ಬವನ್ನು ಆಚರಿಸಲಾಗುತ್ತೆ. ಅಕ್ಷಯ ಎಂದರೆ ನಿರಂತರವಾಗಿ ಬೆಳೆಯುವಂಥದ್ದು, ಶಾಶ್ವತವಾದದ್ದು ಎಂದರ್ಥ. ಆದ್ದರಿಂದಲೇ ಅಕ್ಷಯ ತೃತೀಯ ದಿನದಂದು ನಾವು ಏನು ಕಾರ್ಯಗಳನ್ನು ಮಾಡ್ತೀವೋ ಅದು ಶಾಶ್ವತವಾಗಿರುತ್ತೆ, ಎಂದೆಂದಿಗೂ ನಶಿಸುವುದಿಲ್ಲ ಅಂತ ಹೇಳಬಹುದು. ಈ ವರ್ಷದ akshayatrutiya2025 April 30ನೇ ತಾರೀಕು ಬುಧವಾರದಂದು ಇದೆ. ಅಕ್ಷಯ ತೃತೀಯ ಎಂದರೆ ಎಲ್ಲರ ತಲೆಗೆ ಬರೋ ಮೊದಲ ವಿಷಯ ಅಂದರೆ ಚಿನ್ನ ತಗೋಬೇಕು ಅಂತ. ಅಕ್ಷಯ ತೃತೀಯ ದಿನದಂದು ಚಿನ್ನ ಯಾಕೆ ಖರೀದಿಸಬೇಕು ಅನ್ನೋದನ್ನ ತಿಳ್ಕೊಬೇಕಲ್ವಾ? ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸಿದರೆ ಅದು ಅಕ್ಷಯವಾಗುತ್ತೆ ಅನ್ನೋ ನಂಬಿಕೆ ಇದೆ. ಆದ್ದರಿಂದ ಅಕ್ಷಯ ತೃತೀಯ ದಿನದಂದು ತಪ್ಪದೆ 1 ಗ್ರಾಮ್ ಆದರೂ ಚಿನ್ನ ಖರೀದಿಸ್ತಾರೆ. ಅಕ್ಷಯ ತೃತೀಯದ ಮಹತ್ವ ಏನು ಅಂತ ನೋಡೋಣವಾ? ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸುವುದನ್ನು ಹೊರತುಪಡಿಸಿ ಅನೇಕ ಮಹತ್ವಗಳನ್ನು ಕೂಡ ತಿಳಿದುಕೊಳ್ಳೋಣ. ಇದೇ ಅಕ್ಷಯ ತೃತೀಯ ದಿನದಂದು ಶ್ರೀ ವಿಘ್ನ ವಿನಾಶಕನಾದ ಗಣೇಶನಿಂದ ಮಹಾಭಾರತವನ್ನು ಬರೆಸಿದ ದಿನವಾಗಿದೆ. ಪರಶುರಾಮನ ಜಯಂತಿಯನ್ನ ಕೂಡ ಅಕ್ಷಯ ತೃತೀಯ ದಿನದಂದೇ ಆಚರಿಸಲಾಗುತ್ತೆ. ಗಂಗಾಮಾತೆ ಭೂಮಿಯನ್ನ ಅವತರಿಸಿದ್ದು ಸಹ ಈ ದಿನದಂದೇ ಅಂತ ಹೇಳಲಾಗಿದೆ. ತಾಯಿ ಅನ್ನಪೂರ್ಣೇಶ್ವರಿ ಜನ್ಮದಿನವೂ ಕೂಡ ಇದೇ ದಿನದಂದು. ಆದ್ದರಿಂದ ಅಕ್ಷಯ ತೃತೀಯ ದಿನದಂದು ಎಲ್ಲ ಶುಭ ಸಮಾರಂಭಗಳಿಗೆ ಸೂಕ್ತವಾದ ದಿನ ಅಂತ ಹೇಳಬಹುದು. ಹಾಗೆ ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸುವ ಟೈಮ್ನ ತಿಳಿಸ್ಕೊಡ್ತೀನಿ. ಏಪ್ರಿಲ್ 29 ಸಂಜೆ 5 ಗಂಟೆಗೆ ಸ್ಟಾರ್ಟ್ ಆಗಿ ಏಪ್ರಿಲ್ 30 ಮಧ್ಯಾಹ್ನ 2 ಗಂಟೆ 12 ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಚಿನ್ನ ಖರೀದಿ ಮಾಡಲೇಬೇಕು ಅನ್ನೋರು ಈ ಟೈಮ್ ಒಳಗಡೆ ತಗೊಳ್ಳಿ. ಬಾಯ್.